ತಾವ್ ಎಷ್ಟು ವರ್ಷದಿಂದ ಈ ಏರಿಯಾದಲ್ಲಿ ಇದ್ದೀರಾ?
ನಾವು 40 ವರ್ಷ ಅಂತೂ ಇದ್ದೀವಿ.
40 ವರ್ಷದಿಂದ ಇದ್ದೀರಾ?
ಇದ್ದೀವಿ.
ಹೆಂಗಿದೆ ಸಮಸ್ಯೆಗಳು?
ಅದೇ ನೀರು ಬರ್ತದೆ, ಕಷ್ಟ ಆಯ್ತದೆ, ಯಾರು ಕೇಳಲ್ಲ, ಬರಲ್ಲ. ಹಿಂದೆಗಡೆ ಕಸ ಹಾಕ್ತಾರೆ, ಸೊಳ್ಳೆಗಳು, BP ಐತೆ, ಎಲ್ಲ ಐತೆ. ಕಷ್ಟನೇ ಮಾಡ್ತೀವಿ ನಾವು, ಏನು ಮಾಡೋದು?
ಓಕೆ
ತುಂಬ ರೇಷನ್ ಕಾರ್ಡ್ ಇಲ್ಲ ನಮಗೆ.
ಓಕೆ.
ಒಬ್ಬೊಬ್ಬರ ಮನೇಲಿ ಇದೆ, ನಮ್ಮ ಮನೇಲಿ ರೇಷನ್ ಕಾರ್ಡನೇ ಇಲ್ಲ.
ರೇಷನ್ ಕಾರ್ಡ್ ಇಲ್ವಾ?
ಇಲ್ಲ, ನನಗೆ ಕೊಟ್ಟಿಲ್ಲ, ಹೋಗಿ ಕೇಳಿದ್ರೂ ಕೊಟ್ಟಿಲ್ಲ,
ಯಾಕೆ ರೇಷನ್ ಕಾರ್ಡ್ ಇಲ್ಲ? ಮಾಡಿಸ್ಕೊಂಡಿಲ್ಲ ಯಾಕೆ? ಹಂಗಿದ್ರೆ ನಿಮ್ಗೆ 2000 ರೂಪಾಯಿ ಬರ್ತಿಲ್ಲ?
ಬರಲ್ಲ. ಏನು ಮಾಡೋದು ನೀವೇ ಹೇಳಮ್ಮ.
ಓಕೆ.
ಇಲ್ಲ, ಪಿಂಚಿನ ಮಟ್ಟು ಒಂದು ಬರ್ತದೆ, ಅದೇಮ್ಮ ನನಗೆ ಏನು ಬರಲ್ಲ ರಾಜ್ಯ.
ಹಾ, ಅದು ಯಾವಾಗ್ಲೂ ಪಿಂಚಣಿ ಕರೆಕ್ಟ್ ಬರ್ತಿದ್ಯಾ?
ಹಾಂ, ಅದು ಬರ್ತದೆ, 2 ತಿಂಗಳು 3 ತಿಂಗ್ಳಿಗೆ ಹೋಗಿ ಕೇಳ್ತೀವಿ, ಆವಾಗ ಕೊಡ್ತಾರೆ, ಬಂದೈತೆ ಅಂಟು. ರೇಷನ್ ಕಾಸು ಇಲ್ಲ, ಏನೂ ಇಲ್ಲ ನಮಗೆ.
ಏನೂ ಇಲ್ಲ.
ಹ್ಞೂ, ಕಷ್ಟನೇ.
ಯಾಕೆ ಆಧಾರ್ ಫಸ್ಟ್ ಆಫ್ ಆಲ್ ನೀವು ಯಾಕೆ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ?
ಬ್ಲೂ ಕಾರ್ಡ್ ಇತ್ತು.
ಹಾ.
ನಮ್ಮ ಯಜಮಾನ್ರು 8 ವರ್ಷ ಕಾಯಿಲೆ ಒಳಗಿದ್ರು, ಆಸ್ಪತ್ರೆಗೆ ES ಹೋಗಿದ್ದು.
ಹ್ಮ್ ಹ್ಮ್
ಆವಾಗ ಅಂದ್ರೆ ನಾವು ರೇಷನ್ ಈಸ್ಕೊಂಡಿಲ್ಲ, ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ.
ಹ್ಮ್.
ಆ ಕಾರ್ಡು ನನ್ನ ಹತ್ರನೇ ಐತೆ.
ಈಗ ಮಳೆ ಬಂದ್ರೆ ಹೆಂಗ್ ಸಮಸ್ಯೆ ಅಮ್ಮ?
ಅದೇ ಕಷ್ಟನೇ, ನಿದ್ರೆ ಇಲ್ಲ, ಏನಿಲ್ಲ, ಹೊಟ್ಟೆ ಹಸಿ, ಒಂದು ಸತಿಗೆ ಹೊಟ್ಟೆ ಹಸಿ, ಏನು ಮಾಡೋದು, ಹೆಂಗೆ ತಡ್ಕೊಂಡು ಇದ್ದೀವಿ ಅಮ್ಮ.
ಹ್ಮ್ ಹ್ಮ್.
ಹ್ಞೂ.